ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹೊಸ ತುರುಮರಿ ಗ್ರಾಮಸ್ಥರಿಂದ ಬಸ್ ನಿಲ್ದಾಣದ ಬೇಡಿಕೆಗೆ ಆಗ್ರಹ. 20 ವರ್ಷ ಕಳೆದರೂ ಬಸ್ ನಿಲ್ದಾಣ ಇಲ್ಲದ ಊರು ಹೊಸ ತುರುಮರಿ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಬಸ್ ನಿಲ್ದಾಣ ಕಟ್ಟಡವಾಗಬೇಕಂತ ಹೊಸ ತುರುಮರಿ ಗ್ರಾಮಸ್ಥರಿಂದ ಆಗ್ರಹ.
ಈಗಾಗಲೇ ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿ ಗ್ರಾಮದಲ್ಲಿ ಜನರ ಒಂದು ಸಮಸ್ಯೆ ಈಗಾಗಲೇ ಭಾಳ ಬಸ್ ಬರೋದ್ರಿಂದ ರುಚಿಗೆದ್ದು ಇಲ್ಲಿ ಜನರು ಒಂದು ಪ್ರತಿಭಟನೆಯಲ್ಲಿ ಹೋರಾಡುವಂಥ, ಉಗ್ರಾಗಿ ಹೋರಾಟ ಮಾಡುವಂಥ ಈಗ ಇಲ್ಲಿ ತುರಮರಿ ಗ್ರಾಮಸ್ಥರು ಈಗಾಗಲೇ ಇಲ್ಲಿ ಜನ ಒಂದು ಮೀಡಿಯಾದವ್ರನ್ನ ಕರೆಸಿ ಒಂದು ಪ್ರೆಸ್ ಮೀಟನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುನ್ನೆಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ತುರುಮರಿಗೆ ಬಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಇಲ್ಲಿ ವೀಕ್ಷಣೆ ಮಾಡಕ್ ಬಂದಿದೆ. ಈಗ ನೋಡೋಣ, ಹಿರಿಯರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಹೇಳಿ, ಈಗ ಏನೇನು ಸಮಸ್ಯೆ ಇದೆ ಹೇಳಿ, ಫಸ್ಟ್ ಹೇಳಿ.
ಸರ, ಹೊಸ ತುರ್ಮರಿ ಒಳಗ ಒಂದು ಬಸ್ ನಿಲ್ದಾಣ ಇಲ್ರಿ. ನಂತರ ಏನ ಹಳೆ ಊರಿಗೆ ಏನ್ ಬರ್ತಾವಲ್ಲ ಬಸ್, ಅವ್ ಹೊಸ ಊರಿಗೆ ಬರೋದಿಲ್ಲ ಹೊಸ ತುರ್ಮರಿಗೆ. ಕಾರಣ ಇಷ್ಟ. ಮತ್ತ ಅಲ್ಲಿ ಅಂಗವಿಕಲರು, ಗರ್ಭಿಣಿಯರು, ವೃದ್ಧರು, ವಯಸ್ಸಾದಂತವ್ರು ಅಲ್ಲಿಂದ 2 ಕಿಲೋಮೀಟರ್ ಹೊಸ ಊರಿಗೆ ಬರಕ್ ಆಗ್ತಾ ಇಲ್ಲ. ಅಲ್ಲಿ ಏನ್ ಬಸ್ ಅಲ್ಲೇ ಬಂದು ಅಲ್ಲೇ ಹೋಗ್ತಾವ. ಹಳೆ ಊರಿಗಿಂದನ ಎಟಿ ಕ್ರಾಸ್ ಇಂದ ಹಳೆ ತುರ್ಮರಿಗೆ ಏನ್ ಬರ್ತಾವಲ್ರಿ, ಅವು ಹೊಸ ತುರ್ಮರಿ ಮಠ ಬರಬೇಕು. ಮತ್ತು ವಯಸ್ಸಾದವರು, ಹ್ಯಾಂಡಿಕ್ಯಾಪ್ಟು, ಗರ್ಭಿಣಿಯರು, ಮುಂದ ಅಂಗವಿಕಲರು, ಮತ್ತೆ ಯಾರೋ ಇದು ರೋಗಗ್ರಸ್ತರು, ಆರಾಮಿಲ್ಲದವರು ಬರೋದು ಹೊಸ ತುರ್ಮರಿ ತೊಂದರೆ ಆಗತ್ತತಿ. ದಯಮಾಡಿ ಇದ್ರದ್ದೊಂದು ಬಸ್ ಹೊಸ ತುರ್ಮರಿ ಬರುವಂತ ವ್ಯವಸ್ಥೆ ಆಗ್ಬೇಕು, ಸರಿಯಾದ ವೇಳೆಗೆ ಬರಬೇಕು. ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ತೊಂದರೆ ಆಗತ್ತತಿ. ಮತ್ತು ಹೊಸ ತುರ್ಮರಿ ಒಳಗೊಂದು ಬಸ್ ನಿಲ್ದಾಣ ಇಲ್ಲ, 20 ವರ್ಷ ಆತಿ. ನೀವು ಎಲ್ಲರೂ ನೋಡ್ಬೋದು, ಎಲ್ಲಾರು ಅಲ್ಲಿ ಇಲ್ಲಿ ನಿಲ್ತಾರು, ಅಂಗಡಿ ನಿಲ್ತಾರು. ಅಂಗಡಿ ಅವ್ರು ಏನ್ ಮಾಡ್ತಾರು, ಭಾಳ ಜನ ಅಂಗಡಿ ಮುಂದೆ ಕುಂಡ್ರಾಕತ್ರಿ ಹೇಳ್ರಿ, ನಮ್ ಗಿರಾಕ್ ಬರತ್ತಾವ ಅಂತ ಎಬ್ಬಿಸಿ ಕಳಿಸ್ತಾರು. ಮತ್ತೆ ಮಳಿ ಬರೋ ಸಂದರ್ಭದಾಗ ಯಾವ್ದಾರ ಒಂದ್ ಗಿಡಕ್ಕೆ ಹೋಗಿ ನಿಲ್ಬೇಕಾಗತ್ತತಿ. ನಂತರ ಮತ್ತೆ ಎಲ್ಲಾರ ಯಾರ್ದಾರ ಮನಿ ಬಾಗಿಲ್ ಮುಂದೆ ನಿಂದಿರ್ಬೇಕು. ಅವರು ಇಲ್ಲಿ ಭಾಳ ಮಂದಿ ಸೇರೋದ್ರಿಂದ ಅವರು ನೀರ್ಗೋಸ್ತಾರ ಅಲ್ಲಿ ಕಾಟಿಗ್ರೆ.
ಇಲ್ಲಿ ಕುಂದ್ರಕ್ಕೆ
ಸಮಸ್ಯೆಗಳಾಗತ್ತಾವು. ದಯಮಾಡಿ ನೀವು ಏನ್ ಮಾಡ್ಬೇಕಂತಂದ್ರೆ ನಮ್ಗೆ ಹೊಸ ಊರಿಗೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲಿ, ಮತ್ತೆ ಹಳಿ ಊರಿಂದ ಹೊಸ ತುರ್ಮರಿ ಬಸ್ ಬರುವ ಒಂದು ವ್ಯವಸ್ಥೆ ಆಗ್ಬೇಕು.
ಅಲ್ಲ, ವೃದ್ಧರಿಗೆ, ಹೆಣ್ಣು ಮಕ್ಕಳಿಗೆ ಕುಂದ್ರಕ್ಕೆ ಇಲ್ಲಿ 20 ವರ್ಷ ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ವಾ?
ಆಗಿಲ್ಲ, ಆಗಿಲ್ಲ ಸರ್, ಆಗಿಲ್ರಿ.
ಓಹೋ ಹೋ, ಹಾಗಾದ್ರೆ
ದಯಮಾಡಿ ತಾವು ನಾವು ಮೀಡಿಯಾ ಮುಖಾಂತರ ಒಂದು ಏನ್ ವಿನಂತಿ ಮಾಡ್ಕೊಳ್ಳೋದಂತಂದ್ರ, ಹೊಸ ತುರ್ಮರಿಗೆ ಒಂದ ಬಸ್ ನಿಲ್ದಾಣ ಆಗ್ಬೇಕು. ಮತ್ ಹಳೆ ತುರ್ಮರಿಗೆ ಏನ್ ಬರ್ತಕ್ಕಂತ ಬಸ್ಸುಗಳೆಲ್ಲ ಹೊಸ ತುರ್ಮರಿಗೆ ಬಂದ್ ಇಲ್ಲಿ ವಾಯ ತಗೊಂಡ್ ಕಸ ಹೋಗ್ಬೇಕಂತ ಹೇಳಿ ನಮ್ದೊಂದು ವಿನಂತಿ ಐತೆ. ಮತ್ ಆಗ್ಲಿಲ್ಲ ಅಂತಂದ್ರ ನಾವು ಪ್ರತಿಭಟನೆ ಮಾಡ್ತೇವೆ, ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ನಾವು ಮೀಡಿಯಾ ಮುಖಾಂತರ ಒಂದ ಎಚ್ಚರಿಕೆ ಮತ್ತು ಒಂದು ಆಗ್ರಹಿಸ್ತಾ ಇದೀವಿ.
ತುರ್ಮರಿಗೆ ಎಷ್ಟು ಬಸ್ ಇದ್ದು ರೀ ಮೊದಲು?
ಅದಾವ್ರ ಸರ, ಎಲ್ಲ ಬಂದ್ ಬಂದ್ ಇಲ್ಲಿ ಮ್ಯಾಲ ಇಲ್ಲೇ ವಸ್ತಿ ಮಾಡ್ತಿದ್ವಿ ರೀ. ಈ ಕೆಲವೊಂದಷ್ಟು ಬಸ್ಗಳು ಬರ್ತಾವ್ರಿ. ಈಗ 12ಕ್ಕೆ ಬರೋದು, ಮಧ್ಯಾಹ್ನ ಬರೋದು, ಬರುವಲ್ರು ಸರ್. ಅದನ್ನ ನೀವು ಏನ್ ಮಾಡ್ಬೇಕಂತಂದ್ರೆ ಇದನ್ನ ನಿಮ್ಮ ಮೇಲಾಧಿಕಾರಿಗಳಿಗೆ ಈಗ ಮಾಧ್ಯಮದ ಮುಖಾಂತರ ನೀವು ತಿಳಿಪಡಿಸ್ಬೇಕ.
ಬೈಲಹೊಂಗಲ ಡಿಪೋ ಬಸ್, ಇಟಗಿ ಕ್ರಾಸ್ ಬರುವ ಬಸ್ಸು ತುರುಮರಿವರೆಗೆ ಸಂಚರಿಸುವಂತೆ ಆಗ್ಬೇಕಂತ ಗ್ರಾಮಸ್ಥರು ಒತ್ತಾಯ ಮತ್ತು ಬೈಲಹೊಂಗಲದಿಂದ ಬರುವ ಎಲ್ಲಾ ಬಸ್ಸುಗಳು ಹೊಸ ತುರುಮರಿ ಗ್ರಾಮಕ್ಕೆ ವ್ಯವಸ್ಥೆ ಮಾಡಬೇಕಂತ ಗ್ರಾಮಸ್ಥರು ಒತ್ತಾಯವಾಗಿದೆ.
ನಮ್ಮ ಮೊದಲು ತಾಸು ಒಂದು ಬಸ್ ಇದ್ದವು ರೀ.
ಹ್ಞೂ ರೀ.
ಈಗ ಬಸ್ ಒಂದು ಬರುವಲ್ಲ, ಅಲ್ಲೇ 2-4 ತಾಸು ಒಂದೊಂದು ಬರೋದು, ಅಲ್ಲೇ ಇಟ್ಗಿ ಕ್ರಾಸಿಂದ ಹತ್ತು ಹೋಗೋದು ಹಿಂಗೆ ಮಾಡತ್ತಾರು.
ಹ್ಞೂ ರೀ.
ಅಲ್ಲಿ ನಮಗೆಲ್ಲ ತೊಂದರೆ ಭಾಳ ಐತಿ. ಇಟ್ಗಿರಿಂದ ಬರುವಂಥ ಬಸ್ ನಿಲ್ವ ಬರುವಂಗೆ ಮಾಡಬೇಕು.
ಅಂದ್ರೆ ಇಟಿ ಕ್ರಾಸ್ ಹೋಗಿ ಬರೋ ಬಸ್ಗಳೆಲ್ಲ ತುರಮರಿ ಬಂದು ಹೋಗ್ಬೇಕನ್ನುವಂತ ನಿಮ್ಮ ಮೊದಲೆಲ್ಲ ನಿಮ್ಮ ಊರಿಗೆ ಇದ್ದು ಅವು?
ಹೋಗ್ಬೇಕು. ಮೊದಲು ನಮ್ಗೆ ತಾಸು ಒಂದು ಬಸ್ ಲಕ್ಷ್ಮೀ ರೋಡ್ ಅನಿಸ್ಕೊಂಡಿತ್ತು ಮೊದಲು.
ಹಾಂ ರೀ.
ಆದ್ರೂ ಕೂಡ ಈಗ ಭಾಳ ತೊಂದರೆ ಆಗತೈತಿ. ಅದನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು ನೀವು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಿ ನಾವು ಇದ್ರ ಮೂಲಕವಾಗಿ ತಿಳಿಸ್ತೇವೆ.
ವೀಕ್ಷಕರೇ, ನೋಡ್ತಾ ಇರ್ಬೋದಲ್ಲ, ಈಗಾಗಲೇ ತುರ್ಮರಿಗೆ ಅರ್ಧ ತಾಸು ಬಸ್ ಇತ್ತಂತ. ಈಗಾಗಲೇ ಬರುವಂಥ ತುರ್ಮರಿ ಬಸ್ ಬರುವಂಥ ಬಸ್ಗಳನ್ನು ತಮ್ಮ ಅನುಕೂಲಕ್ಕೋಸ್ಕರ ಕೇವಲ ಇಟಿ ಕ್ರಾಸ್ಗೆ ಮಾತ್ರ ಅಲ್ಲಿಗೆ ಬಳಸ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗಿದೆ. ಇಲ್ಲಿ ಎಲ್ಲರಿಗೂ ಮಹಿಳೆಯರಾಗಿರ್ಬೋದು, ವೃದ್ಧರಾಗಿರ್ಬೇಕು, ಗೃಹಿಣಿಯರಿಗೆ ತೊಂದರೆ ಆಗ್ತಾ ಇದೆ, ಕಾಲೇಜ್ ಹುಡುಗರಾಗಿರ್ಬೋದು. ನಮ್ಮ ಊರಿಗೆ ಯಾವುದೇ ಬಸ್ ಇಲ್ಲದ್ರಿಂದ ತೊಂದರೆ ಆಗತೈತಿ. ಇನ್ನು ತೊಂದರೆ ಇದನ್ನು ಮುನ್ನೆಚ್ಕೊಂಡು ಎಚ್ಚೆತ್ಕೊಂಡು ಬಸ್ಗಳನ್ನು ಪ್ರಾರಂಭ ಮಾಡದಿದ್ದರೆ ನಾವು KSRTC ಡಿಪೋಕ್ಕೆ ಹೋಗಿ ಮುತ್ತಿಗೆ ಹಾಕುವಂಥ ಪರಿಸ್ಥಿತಿ ಬರುತ್ತೆ ಅಂತ ಅದು ಈಗಾಗಲೇ ಹಿರಿಯವರು ಎಚ್ಚರಿಕೆ ಕೂಡ ಕೊಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು.
ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.